ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಜಿಲ್ಲಾ ಘಟಕ ಹಾಗೂ ಹೊಸಮನಿ ಪ್ರಕಾಶನ ಸಹಯೋಗದಲ್ಲಿ ನಗರದ ಸರ್ಕಾರಿ ನೌಕರರ ಮನೋರಂಜನಾ ಸಂಘದಲ್ಲಿ ರವಿವಾರ ಹಮ್ಮಿಕೊಂಡಿದ್ದ ದಿಟ್ಟ ದಲಿತ ಕವಿ ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಬದುಕು ಬರಹ ಕುರಿತು ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಮಾತನಾಡಿದರು. 70ರ ದಶಕದಲ್ಲಿ ಕವಿ ಸಿದ್ದಲಿಂಗಯ್ಯ ಅವರು ವ್ಯಕ್ತಿತ್ವ ಜನಮನ ಗೆದ್ದಿತ್ತು. ವಿಶೇಷವಾಗಿ ಅವರ ಹೊಸ ಕಾವ್ಯ ಪ್ರಕಾರ ನಿಬ್ಬೆರಗಾಗಿಸಿತ್ತು. ಅವರ ಪದ್ಯಗಳು ಮಾಗಿದ ವಯಸ್ಸಿನ ಅನುಭವದಂತೆ ಕಂಡು ಬಂದರೂ ಅವರ ವಯಸ್ಸು ಚಿಕ್ಕದಾಗಿತ್ತು, ಅದು ಬೀರಿದ ಪ್ರಮಾಣ ದೊಡ್ಡದಾಗಿತ್ತು ಎಂದು ಬಣ್ಣಿಸಿದರು.
ತೋರ್ಸಿ ಎಲ್ಲರೂ ಹೂ ತಗೊಳ್ರಿ, ಎಲ್ಲ ಕೈ ಕೊಡ್ರಪ್ಪ. ಹಾಕ್ರಿ ಸರ್, ಹಾಕ್ರಿ ಸರ್. ಅಷ್ಟೇ ನಿಂತ್ಕೊಂಬಿಡಿ ಸರ್, ಅಷ್ಟೇ ನಿಂತ್ಕೊಂಬಿಡಿ ಸರ್. ದಯಮಾಡಿ.
ಡಾಕ್ಟರ್ ಸಿದ್ದಲಿಂಗಯ್ಯ ಅವರ ಕೊಲೆಮಾದಿಗರ ಹಾಡು ಅಂತಕ್ಕಂಥ ಒಂದು ಪುಟ್ಟ ಪುಸ್ತಕ ಬಿಡುಗಡೆಯಾಗಿ ಆ ಹಾಡುಗಳು ಸಂತರ ರಾಜ್ಯದ ಎಲ್ಲ ಜಿಲ್ಲೆಗಳ ತಾಲೂಕುಗಳ ಹೋಬಳಿ ಮಟ್ಟದಲ್ಲಿ ಸಾಕಷ್ಟು ಜನಜನಿತವಾಗಿ ಸಿದ್ಧಲಿಂಗಯ್ಯನ ಬಗ್ಗೆ, ನಾವ್ಯಾರೂ ಸಿದ್ಧಲಿಂಗ ನೋಡೇ ಇದ್ದಿಲ್ಲ ಅವಾಗ, ಆದರೂ ಕೂಡ ಸಿದ್ಧಲಿಂಗನ ಬಗ್ಗೆ ಅಪಾರವಾದಂಥ ಅಭಿಮಾನವನ್ನು ಬೆಳೆಸ್ಕೊಂಡಿರ್ತಕ್ಕಂಥ ಸಂದರ್ಭ ಅದು. ಅದನ್ನು ಇವತ್ತು ನಾನು ತಮ್ಮೆದುರಿಗೆ ನೆನೆಸ್ಕೊಳ್ಳಿಕ್ಕೆ ಬಯಸ್ತೇನೆ. ಆವಾಗ ನಮ್ಮ ಕಲ್ಪನೆ ಏನಾಗಿತ್ತು, ಅವರ ಹಾಡುಗಳನ್ನು ಕೇಳಿ ಸಿದ್ಧಲಿಂಗಯ್ಯ ಅಂತಂದರೆ ಒಬ್ಬ 60-70 ವರ್ಷದ ಮುದುಕ ಇರ್ಬೋದು, ದೊಡ್ಡ ಪಟ್ಕ ಕಟ್ಟಿಕೊಂಡಿರ್ಬೋದು ಅಂತಕ್ಕಂಥ ರೀತಿಯಲ್ಲಿ ನಮ್ಮ ಕಲ್ಪನೆಯಾಗಿತ್ತು. ಅದೇ ಸಂದರ್ಭದಲ್ಲಿ ರಾಯಚೂರಿನಲ್ಲಿ ಡಾಕ್ಟರ್ ಚನ್ನಣ್ಣ ವಾಲಿಕಾರ, ಜಂಬಣ ಮರ್ಚಿಂತ, ಬೋಳುಬಂಡೆಪ್ಪ, ಕರಿಯಪ್ಪ ಮಾಸ್ಟ್ರು, ನಾನು ಎಲ್ಲರೂ ಇಲ್ಲಿ ಸಂಘಟನೆಯಲ್ಲಿ ನಾವು ತೊಡಗಿಸಿಕೊಂಡು ಈ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಮಾಡ್ತಕ್ಕಂಥ ಕಾಲಘಟ್ಟ ಅದು. ಆ 70ರ ವರ್ಷದ ಆ ಒಂದು ಕಾಲಘಟ್ಟ ಏನಿದೆ ಅದು ಕರ್ನಾಟಕ ರಾಜ್ಯದ ಅತ್ಯಂತ ಸಾಹಿತ್ಯ ಕ್ಷೇತ್ರಕ್ಕೆ ಸಾಹಿತ್ಯದ ದಿಕ್ಕನ್ನೇ ಬದಲಿಸಿರ್ತಕ್ಕಂಥ ಒಂದು ಅತ್ಯಂತ ಮುಖ್ಯವಾದಂಥ ಕಾಲಘಟ್ಟ ಅದು. ಆವಾಗ ಸಿದ್ಧಲಿಂಗನವರ ಹಾಡುಗಳನ್ನು ಕೇಳಿದ್ವಿ.
ಗ್ರಾಮ್ಯ ಭಾಷೆಯಲ್ಲಿ ಹಾಡುಗಳನ್ನು ಕಟ್ಟಿ ಜನರ, ಬಡವರ, ಶೋಷಿತರ ಮನದಾಳಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ಬೋದು ಅಂತಕ್ಕಂಥದ್ದು ನಾವು ತಿಳ್ಕೊಂಡಿದ್ದು ಸಿದ್ಧಲಿಂಗನವರ ಹಾಡುಗಳ ಮುಖಾಂತರ. ಗ್ರಾಮ್ಯ ಭಾಷೆಯಲ್ಲಿ ಹಾಡುಗಳನ್ನು ಬರೆದಂಥದ್ದು ಸಿದ್ಧಲಿಂಗನವರಿಂದ ನಾವು ತಿಳ್ಕೊಂಡಿರ್ತಕ್ಕಂಥದ್ದು. ಶಿಷ್ಟ ಭಾಷೆಯಲ್ಲಿ ಕೂಡ ಅತ್ಯಂತ ಪ್ರಭಾವಯುತ ಆಗಿರ್ತಕ್ಕಂಥ ಪದ್ಯಗಳನ್ನು, ಹಾಡುಗಳನ್ನು ಬರಿಬಹುದು ಅಂತಕ್ಕಂಥದ್ದನ್ನು ಕೂಡ ಸಿದ್ಧಲಿಂಗಯ್ಯವರು ಭಾಳ.
ಡಾಕ್ಟರ್ ಸಿದ್ದಲಿಂಗಯ್ಯವರ ಬದುಕು ಬರಹ ಕುರಿತು ಯುವ ಕವಿ ವ್ಯಂಗ್ಯಚಿತ್ರಕಾರ ಈರಣ್ಣ ಬೆಂಗಾಲಿ ವಿಷಯ ಮಂಡಿಸಿದರೆ, ಡಾಕ್ಟರ್ ಸಿದ್ದಲಿಂಗಯ್ಯ ಸಾಮಾಜಿಕ ಹೋರಾಟಗಳ ಹಾಗೂ ಸಾಂಸ್ಕೃತಿಕ ಕೊಡುಗೆಗಳ ಕುರಿತು ಉಪನ್ಯಾಸ ನೀಡಿದರು. ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಜಿಲ್ಲಾ ಘಟಕದ ಅಧ್ಯಕ್ಷ ಜಿಂದಪ್ಪ ವಹಿಸಿದ್ದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಮಹಾಂತೇಶ್ ಬಿರಾದರ, ಹಿರಿಯ ಸಾಹಿತಿ ಇಮಾಮುದ್ದೀನ್ ಮಾಡಗಿರಿ, ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ತಾಯರಾಜ್ ಮರ್ಶಟಾಳ್, ಜಿಲ್ಲಾ ಸೌಹಾರ್ದ ಕರ್ನಾಟಕ ವೇದಿಕೆ ಅಧ್ಯಕ್ಷ ಕೆಜಿ ವೀರೇಶ್, ದೈಹಿಕ ಶಿಕ್ಷಣ ಶಿಕ್ಷಕ ಬಸವರಾಜ್ ನಾಯಕ ಉಪಸ್ಥಿತರಿದ್ದರು. ಹೊಸಮನಿ ಪ್ರಕಾಶನದ ಅಧ್ಯಕ್ಷ ಬಶೀರ್ ಅಹಮದ್ ಹೊಸಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕ ಶಿವರಾಜ್ ನಿರೂಪಿಸಿದರು.